Namaami Shankara. Dasarathi chits private limited ಅರ್ಪಿಸುವ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಚೀಟಿ ಹಾಕಿ ಅಲೆದು ಅಲೆದು ಸುಸ್ತಾಗಿದ್ದೀರಾ? ಬೇರೆ ಬೇರೆ ರೀತಿಯ ಶ್ಯೂರಿಟಿಗಳನ್ನು ಕೇಳಿ ನಿಮ್ಮ ತಲೆ ತಿಂತಿದ್ದಾರಾ? ಚೆಕ್ ಬೌನ್ಸ್ ಚಾರ್ಜಸ್ ಹಾಕ್ತಿದ್ದಾರಾ? ನಿಮ್ಮ ಸಿಬಿಲ್ ಸ್ಕೋರ್ ಕೇಳ್ತಿದ್ದಾರಾ? ಪರ್ಸನಲ್ ಶ್ಯೂರಿಟಿ ಕೇಳ್ತಿದ್ದಾರಾ? ಗೌರ್ಮೆಂಟ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇಲ್ಲವೇ ಬಾಂಡ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇದು ಯಾವುದೂ ಇಲ್ಲದೆ ಒಂದೇ ಒಂದು ಸಣ್ಣ ಶ್ಯೂರಿಟಿ ಮುಖೇನ ಮೂವತ್ತೇ ನಿಮಿಷದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ನಿಮ್ಮ ಚೀಟಿ ದುಡ್ಡು ನಿಮ್ಮ ಕೈಗೆ. ತಡ ಯಾಕೆ? ಇಂದೇ ಕರೆ ಮಾಡಿ ಈ ಕೆಳಗಿನ ಸಂಖ್ಯೆಗಳಿಗೆ. ನಮಾಮಿ ಶಂಕರ. ಪ್ರಪಂಚದಲ್ಲಿ ಯಾರೇ ಏನೇ ಸಂಪಾದನೆ ಮಾಡಿದರೂ ಈ ಎರಡು ರೀತಿಯಲ್ಲಿ ದುಡ್ಡನ್ನು ಕಳ್ಕೊತೇವೆ. ಧನ ಸಂಪಾದನೆ ಎಷ್ಟು ಮುಖ್ಯವೋ ಧನವನ್ನು ಭದ್ರ ಮಾಡಿಕೊಳ್ಳೋದಕ್ಕೂ ಕೂಡ ಒಂದು ನಿಯಮಗಳಿರ್ತವೆ. ಆ ಭದ್ರ ಮಾಡಿಕೊಳ್ಳುವುದಕ್ಕೂ ಮೊದಲು ಧನ ಯಾವ ರೀತಿಯ ಸಂಪಾದನೆ ಅನ್ನೋದು ಮುಖ್ಯ. ತುಂಬಾ ಜನಕ್ಕೆ ನಾವು ಹೇಳ್ತಿರ್ತೇವೆ, ಏನು ಕಣೋ ಅವನು ರಾಜ ವೈಭೋಗ ಕಣೋ. ಒಂದ್ ನೆನ್ಪಿಟ್ಕೊಳ್ಳಿ, ದೊಡ್ಡೋರು ಒಂದು ಮಾತು ಹೇಳ್ತಾರೆ, ಅನ್ಯಾಯವಾಗಿ ದುಡಿದ ದುಡ್ಡು ಅನ್ಯಾಯವಾಗಿಯೇ ಹೋಗುತ್ತದೆ. ಪಾಂಡವರ ಆ ವೈಭೋಗವನ್ನ ಮಯಸಭ ವಿಶ್ ಆ ಒಂದು ಮಯ ಅನ್ನತಕ್ಕಂಥ ಒಬ್ಬ ಗಂಧರ್ವ, ಒಂದು ರೀತಿ ರಾಕ್ಷಸ ಕುಲದವ, ಆತನ ಮಗಳೇ ಮಂಡೋದರಿ, ಆತನನ್ನ ವಿಶೇಷವಾಗಿ ಕಾಪಾಡಿರ್ತಾನೆ. ಆತ ನಿಮಗೇನು ಬೇಕು ಹೇಳಿ ಅಂತೇಳಿ ಸುಮಾರು ಎಂಟು ಸಾವಿರ ಜನರು, ಅದು ಎಲ್ಲಿ? ಹಿಮಾಲಯದಲ್ಲಿ, ಹಿಮಾಲಯದ ತಪ್ಪಲಿನಲ್ಲಿ ನಮಗೊಂದು ಮಯಸಭ ಸಭೆ ಬೇಕು, ಒಂದು ಒಳ್ಳೆ ಜನಗಳು ಬಂದು ಕುಳಿತುಕೊಳ್ಳೋಕ್ಕೆ, ಅರಮನೆ ಇರಲಿಕ್ಕೆ, ಎಲ್ಲದಕ್ಕೂ ಅಂದರೆ ನಾನು ಮಾಡಿಕೊಡ್ತೀನಿ ಅಂತೇಳಿ ಸುಮಾರು ಎಂಟು ಸಾವಿರ ಕುಶಲಕರ್ಮಿಗಳನ್ನು ಇಟ್ಕೊಂಡು ಹಿಮಾಲಯದಲ್ಲಿ ತಯಾರಿಸಿ ತಗೋಬಂದು ಇಂದ್ರಪ್ರಸ್ಥ ರಾಜಧಾನಿಯಲ್ಲಿ ಅದನ್ನು ಸ್ಥಾಪಿಸ್ತಾರೆ.
ಎಂಥ ವೈಭೋಗಪೂರಿತವಾಗಿರುತ್ತೆ ಅಂತ ಹೇಳ್ದ ಅಂದ್ರೆ ಇಂದ್ರನ ಸಭೆಯನ್ನೇ, ಇಂದ್ರಲೋಕವನ್ನೇ ನಾಚಿಸುವಷ್ಟರ ಮಟ್ಟಕ್ಕೆ ಆ ಒಂದು ಅದ್ಭುತವಾದಂಥ ಒಂದು ಶಿಲ್ಪ, ಶಿಲ್ಪಿಗಳು ಮಾಡಿರ್ತಕ್ಕಂಥ ಒಂದು ಅರಮನೆ, ವಾಹ್, ಕಣ್ಣು ಕುಕ್ಕತಕ್ಕಂಥದ್ದು ಏನೋ ಇದು ಅಂತ. ಅದನ್ನ ನೋಡಿ ದುರ್ಯೋಧನ ಕುದ್ದೋಗ್ಬಿಡ್ತಾನೆ. ಅದರಲ್ಲೂ ರಾಜಸೂಯ ಯಾಗವನ್ನ ಬೇರೆ ಮಾಡಿ, ರಾಜಸೂಯ ಯಾಗದಲ್ಲಿ ನಿಯಮ ದಂಡಯಾತ್ರೆ ತರ ಅದು, ಒಂದಾ ಸಾಮಂತನಾಗು, ಇಲ್ಲ ಯುದ್ಧಕ್ಕೆ ಬಂದು ನಮ್ಮನ್ನು ಸೋಲ್ಸು, ಕಪ್ಪಗಾಣಿಕೆ ಕೊಡಬೇಕು. ಎಲ್ಲ ರಾಜರುಗಳು ಅವ್ರಿಗೆ ಶರಣಾಗತಿ ಆಗ್ಬಿಟ್ಟಿರ್ತಾರೆ, ಎಲ್ಲ ರಾಜರು. ಆಗಲೇ ಜರಾಸಂಧನನ್ನ ಹೋಗಿ ಸಾಯಿಸೋದು, ಅವನ ಮೇಲೆ ಯುದ್ಧಕ್ಕೆ ಹೋಗೋದು ಅಷ್ಟು ಸುಲಭ ಅಲ್ಲ ಅಂತೇಳಿ ಕೃಷ್ಣರು ಕರ್ಕೊಂಡು ಹೋಗಿ ಮುಂದೊಂದು ದಿನ ಮಹಾಭಾರತ ಯುದ್ಧ ನಡೆದೇ ತೀರುತ್ತೆ ಗೊತ್ತು, ಈಗಲೇ ಆ ರಾಕ್ಷಸನನ್ನ ಸಂಹಾರ ಮಾಡಬೇಕು ಅಂತೇಳಿ ಜರಾಸಂಧನ ಸಂಹಾರ ಮಾಡಿಸ್ತಾರೆ. ಭೀಮಾರ್ಜುನರನ್ನ ಕರ್ಕೊಂಡು ಹೋಗ್ಬಿಟ್ರು. ಅವನ ಮಗನೇ ಭಗದತ್ತ. ಆ ಭಗದತ್ತ ಎಂಥ ಶಕ್ತಿಶಾಲಿ ಅಂದ್ರೆ ಅವನ ಹತ್ರ ಒಂದು ಆನೆ ಇರುತ್ತೆ, ಅದರ ಹೆಸರು ಭಗದತ್ತನೇ. ಅವನು ಆನೆ ಮೇಲೆ ಕೂತ್ಕೊಂಡ್ರೆ ಅವನನ್ನು ಸೋಲ್ಸೋರೇ ಇಲ್ಲ. ಅಪ್ರತಿಮ ಅವನು ಸೇನಾನಿ ಭಗದತ್ತ. ಇಷ್ಟಕ್ಕೂ ಕೃಷ್ಣರೇ ಪಟ್ಟ ಕಟ್ಟಿ ಬರೋದು. ಬಟ್ ಈ ಪಾಂಡವ ಕೌರವರ ಯುದ್ಧದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಲ್ಲಿ ತಾನೂ ಒಂದು ಅಕ್ಷೋಹಿಣಿ ಸೈನ್ಯದ ಸಮೇತ ಕೌರವರ ಜೊತೆಯಲ್ಲಿ, ಯಾಕಂದ್ರೆ ಕೃಷ್ಣ ಅಲ್ಲಿದಾನಲ್ವ, ಬಿಡಬಾರದು ಅನ್ನೋ ಒಂದು ಕಾರಣಕ್ಕೆ, ನನ್ನ ತಂದೆಯನ್ನ ಕೊಂದವರು ಭೀಮಾರ್ಜುನರಲ್ವಾ, ಬಿಡಬಾರದು ಅಂತೇಳಿ ಆ ಭಗದತ್ತ ಒಂದಲ್ಲ ಎರಡಲ್ಲ ಇದನ್ನ ಹೇಳ್ತಾ ಹೋದ್ರೆ ಅಂಥದೊಂದು ವೈಭವವಾಗಿರ್ತಕ್ಕಂಥದ್ದು ನೋಡಿ ಕಣ್ಣು ಕುಕ್ಕು ಬಿಡುತ್ತೆ, ಏನೋ ಇವರು ಸಂಪತ್ತು ಅಂತ ಅಸೂಯೆ ಹುಟ್ಕೊಬಿಡುತ್ತೆ. ಅವನಿಗಿದ್ದಂಥ ಒಂದು ದೊಡ್ಡ ದೌರ್ಬಲ್ಯ ದುರ್ಯೋಧನಿಗೆ, ನಾನೊಬ್ಬನೇ ಚೆನ್ನಾಗಿರ್ಬೇಕು, ನನಗಿಂತ ಎಲ್ಲರೂ ಕೆಳಗಡೆ ಇರಬೇಕು ಅನ್ನೋದು. ತುಂಬಾ ಜನ ಇವತ್ತು ಕಲಿಯುಗದಲ್ಲಿ ಇರೋದು ಹಾಗೆ. ಯಾರಾದ್ರೂ ಸಾರ್ ನೀವು ಚೆನ್ನಾಗಿರ್ಬೇಕು ಸಾರ್ ಅಂದ್ರೆ ಅವನ ಮಾ ಭಾವ ಏನು ಗೊತ್ತಾ, ನಾನೊಬ್ಬನೇ ಚೆನ್ನಾಗಿರ್ಬೇಕು ಅಂತ. ಲೋಕದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಅದು ನಾನೊಬ್ಬನೇ ಆಗಿರ್ಬೇಕು ಎನ್ನುವುದೇ ಕಲಿಯುಗದಲ್ಲಿ ಇರತಕ್ಕಂಥ ಮನುಷ್ಯನ ಬಹುದೊಡ್ಡ ಸ್ವಾರ್ಥ. ಯಾವುದಾದರೂ ಒಂದು ವಿಚಾರದಲ್ಲಿ ಯಾವುದಾದ್ರೂ ಒಂದು ವಿಚಾರದಲ್ಲಿ ಅವನು ಇಟ್ಕೊಂಡಿರ್ತಾನೆ, ನನಗೊಬ್ಬನಿಗೆ ಇದಿರ್ಬೇಕು, ನನ್ನದೇ ಈ ಅಂದ, ನನ್ನದೇ ಈ ಚಂದ, ನನ್ನದೇ ಇದು, ನನ್ನದೇ ಇದು, ನನ್ನದೇ ಇದು ಅನ್ನತಕ್ಕಂಥದ್ದು ಇಟ್ಕೊಂಡೇ ಇರ್ತಾನೆ. ಈ ದುರ್ಯೋಧನಿಗೆ ಅದು ಕುತಂತ್ರ ಮಾಡಿ ಅದು ಅವ್ರ ಮೇಲೆ ಯುದ್ಧ ಮಾಡಬೇಕು ಅಂತ ತಪಸ್ತಾನೆ. ಶಕುನಿ ಹೇಳ್ತಾನೆ, ಹತ್ತು ನಿಮಿಷ ಅವರನ್ನ ಕುಳಿತು ನನ್ನ ಜೊತೆಲಿ ಕುಂದಿರ್ಸಿ ದ್ಯೂತ ಆಡಿಸೋ ದೊರೆ, ಏ ಸೋದರಳಿಯ ನನ್ನ ಮಾತು ಕೇಳು, ಅವರನ್ನ ಹಿಂಗ್ ಮಾಡಿ ಹಿಂಗೆತ್ತಿ ಎಲ್ಲ ಮಯಸಭೆಯಿಂದ ಹಿಡಿದು ಎಲ್ಲ ನೀನು ಕೊಡಿಸ್ಬಿಡ್ತೀನಿ. ಯಾಕಂದ್ರೆ ಅನ್ ಒಬ್ಬ ಜರಾಸಂಧ ನೆನಪಿಟ್ಕೊಳ್ಳಿ, ಕಡಿಮೆ ಕಡಿಮೆ ಅಂದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸಾವಿರ ರಾಜಕುಮಾರಗಳನ್ನ ಬಂಧಿಸಿರ್ತಾನೆ. ಒಂದು ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರಾಜಕುಮಾರಗಳನ್ನ ಬಂಧಿಸಿ, ಅವನಿಗೇನಂದ್ರೆ ರಾಜಕುಮಾರ ಇದ್ರೆ ತಾನೆ ರಾಜ್ಯಪಾಲನೆ, ಅವ್ರನ್ನೇ ತಗೊಂಡ್ ಬಂದ್ಬಿಟ್ರೆ ರಾಜ್ಯ ಎಲ್ಲ ನಂದು ಅನ್ನೋ ಒಂದು ಸಿದ್ಧಾಂತ. ನರಕಾಸುರಂದು ಏನಂದ್ರೆ ಇವರಿಬ್ಬರಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ರಾಜಕುಮಾರ ಇದ್ರೆ ತಾನೆ ರಾಜ್ಯ ಎತ್ತಾಕೊಂಬಂದ್ರು, ರಾಜಕುಮಾರಿ ಇದ್ರೆ ತಾನೆ ಅಲ್ಲೊಂದು ಮಗು ಹುಟ್ಟೋದು, ಮದುವೆ ಆಗೋದು, ಅವರೆಲ್ಲ ನಂದು ಆಗ್ಬಿಟ್ರೆ ರಾಜ್ಯ ಎಲ್ಲ ನಂದು. ಇವನ್ ಹುಡುಗರ್ನೆಲ್ಲ ಇವನ್ ಎತ್ತಾಕೊಂಡು ಹೋಗಿದ್ರೆ ಹುಡುಗಿರ್ನೆಲ್ಲ ಇವನು ನರಕಾಸುರ ಎತ್ತಾಕೊಂಡ್ ಬಂದಿರ್ತಾನೆ. ಅವನನ್ನ ಯಾವಾಗ್ಲೂ ಸಾಯಿಸಿರ್ತಾರೆ. ನರಕ ಅಸುರ ಅವನು, ಜರಾಸಂಧ ಕೂಡ ಅಸುರ, ಉಳಿದು ಅಳಿದು ಉಳಿದು ಬಂದು ಉಳ್ಕೊಂಡಿರ್ತಾರೆ ಅವರು ಅಸುರ ಅಂಶದಲ್ಲಿ, ರಾಕ್ಷಸರು ಅವರು. ನರಕಾಸುರನ ಸಂಹಾರವನ್ನ ಖುದ್ದು ಸತ್ಯಭಾಮ ದೇವಿಯ ಕೈಯಲ್ಲಿ ಮಾಡಿಸ್ತಾರೆ. ಅವನಂತ್ಯ ಯಾವಾಗ್ಲೂ. ಆ ನರಕಾಸುರನ ಸಂಹಾರ ಆದಾಗ ಅವನ ಆವೇಶ ಅಂಶ ಬಂದು ಕರ್ಣನಲ್ಲಿ ಸೇರಿಕೊಂಡಿರುತ್ತೆ. ಅದಕ್ಕೆ ಕರ್ಣ ಬೀಭತ್ಸನಾಗ ಆಡೋದು ಯಾವಾಗಲೂ ಒಂಥರ ರಾಕ್ಷಸ ಮಾತುಗಳೇ ಎತ್ತಿ ಎತ್ತಿ. ಮೊದಲೇ ಇವನ ಅಸೂಯ, ಉರಿತಿರೋ ಬೆಂಕಿಗೆ ತುಪ್ಪ ಸುರಿಯೋದ್ರಲ್ಲಿ ಕರ್ಣ ಆಗ್ಬಿಡ್ತಾನೆ. ಜನ್ಮತ ಅವನ ಹಂಗಿರೋಲ್ಲ, ದುರ್ಯೋಧನನ ಬಳಿ ಸೇರೋವರೆಗೂ ಹಂಗಿರೋಲ್ಲ. ಸೇರಿದ ಮೇಲೆ ಈ ಅಸೂಯ ಗುಣಕ್ಕೂ ಇವನಲ್ಲಿರ್ತಕ್ಕಂಥ ಅತೃಪ್ತ ಮನಸ್ಸಿಗೂ ಈ ನರಕಾಸುರನ ಆವೇಶ ಅಂಶವು ರಾಕ್ಷಸ ಅಂಶ ಬಂದು ಸೇರ್ಕೊಂಡು ಅವನು ಆ ತರ ಆಡ್ತಿರ್ತಾನೆ. ಅಲ್ಲೊಂದು ದೇವದಾನವರ ಯುದ್ಧ ನಡೆಯೋದು. ಅದಕ್ಕೆ ದುರ್ಯೋಧನನಿಗೆ ಅಸೂಯೆ, ಹಿಂಗಾದ್ರೂ ಸರಿ ಕಿತ್ಕೋಬೇಕು. ಕಡೆಗೂ ಜೂಜ ಮೋಸದ ಜೂಜಾಟ ಆಡ್ತಾರೆ, ಗೆಲ್ತಾರೆ, ಕಿತ್ಕೋತಾನೆ. ಎಷ್ಟು ವರ್ಷ ಇಟ್ಕೋತಾನೆ ಮಕ್ಕಳೇ? ಹನ್ನೆರಡು ವರ್ಷ, ಹದಿಮೂರೇ ವರ್ಷ ನೆಮ್ಮದಿಯಾಗಿ ಮಲಗಿದನ ಅವನು. ನೀವು ನಂಬುವುದಿಲ್ಲ, ಪಾಂಡವರು ಕಾಡ್ನಲ್ಲಿ ಆನಂದವಾಗಿದ್ರಪ್ಪ. ನಿಜ ಹೇಳ್ಬೇಕು ಅಂದ್ರೆ ಅವರು ಹೋಮ ಹವನ ಯಜ್ಞ ಯಾಗ ಮಹಾಮಹಾ ಗುರುಗಳು ಬಂದಿದ್ರು. ಅವರುಗಳ ಜೊತೆ ಮಾರ್ಕಂಡೇಯ, ಕೃಷ್ಣರು, ಇನ್ನೂ ಹಲವಾರು ಗುರುಗಳು ಇದ್ರು. ಪುರಾಣ ಪ್ರವಚನಗಳು ಕೇಳಿಕೊಂಡು ನೋಡಿ, ಆಗಲೇ ಇಂದ್ರಲೋಕಕ್ಕೆ ಹೋಗೋದು ಅರ್ಜುನ, ಆಗಲೇ ಪಾಶುಪತಾಸ್ತ್ರ ಪಡೆಯೋದು ಅರ್ಜುನ, ಇದೆಲ್ಲ ನಡೆಯುತ್ತೆ. ಭೀಮ ಆಗ್ಲೇ ಹೋಗ್ಬಿಟ್ಟು ಈ ಹನುಮರ ದರ್ಶನ ಮಾಡ್ಕೊಳ್ಳೋದು, ಸೌಗಂಧಿಕ ಪುಷ್ಪದ ಹೆಸರಿನಲ್ಲಿ ಆ ಒಂದು ಹನುಮಧ್ವಜದ ಸಂಕಲ್ಪ ಸಿಗುತ್ತೆ, ನಾನು ಕುಳಿತುಕೋತೇನೆ ನಿಮ್ಮ ರಥದ ಮೇಲೆ ಅನ್ನತಕ್ಕಂಥದ್ದು, ಹನುಮಧ್ವಜವಾಗಿ ನಿಮಗ್ ಸೋಲಿಲ್ಲದಾಗ ನಾನು ನಿಂತ್ಕೋತೇನೆ ಅಂತ.
ಇದೆಲ್ಲ ವರಗಳನ್ನ ಪುಣ್ಯಗಳನ್ನ ಹೆಚ್ಚೆಚ್ಚು ನೀ ಅವರಿಗೆ ರಾಜ್ಯದ ಟೆನ್ಷನ್ ಇಲ್ಲ, ಆಡಳಿತದ ಟೆನ್ಷನ್ ಇಲ್ಲ, ಶತ್ರುಗಳ ಟೆನ್ಷನ್ ಇಲ್ಲ, ಆನಂದವಾಗಿದ್ರೆ ಇವನಿಗೆ ಗೊತ್ತು ಅವರು ವಾಪಸ್ ಬರ್ತಾರೆ ಅಂತ. ನಿತ್ಯ ಪರಿಶ್ರಮ, ಗದಾಯುದ್ಧ, ಆ ತಂತ್ರ ಈ ತಂತ್ರ, ಸೇನೆಗಳು, ಇನ್ನೊಂದು ವ್ಯೂಹಗಳು, ಬೇರೆ ಬೇರೆ ರಾಜರುಗಳ ಜೊತೆ ಕಲ್ತ್ಕೊಳ್ಳೋದು, ನಮ್ಮದೆಷ್ಟಿದೆ ನಿಮ್ಮದೆಷ್ಟಿದೆ ಅನ್ನತಕ್ಕಂಥ ಒಂದು ಶತ್ರುಗಳ ಬಲಾಬಲವನ್ನ ತಿಳ್ಕೊಂಡು ಲೆಕ್ಕಾಚಾರ ಹಾಕೊಂಡು ತನ್ನ ಬಲವನ್ನ ಹೆಚ್ಚಿಸ್ಕೊಳ್ಳೋದೇ ತಲೆ ಕೆಡ್ಸ್ಕೊಂಡೇ ಕೂತಿರ್ತಾನೆ ಅವನು. ಅವನದೇ ಟೆನ್ಷನ್ನು, ಅಸೂಯಾಪರ ಅಲ್ವಾ. ಕಡೆಗೂ ಏನಾದ, ಸೋತು ಮಣ್ಣಾದ, ಭೂಮಿಗೆ ಬಿದ್ದು ಸತ್ತ. ಅನ್ಯಾಯವಾಗಿ ಕಸಿದ್ಕೊಂಡಿದ್ದು ಮಕ್ಕಳೇ ಯಾರು? ಧೃತರಾಷ್ಟ್ರ. ಅವನು ಸುಮ್ಮನೆ ಇದ್ದ, ಹೌದು ಹೌದು, ಸರಿ ಸರಿ, ಆಗ್ಲಿ ಆಗ್ಲಿ, ನಡಿಲಿ ನಡಿಲಿ. ನೋಡಿ ಅವನು ಎಂತ ದುಷ್ಟ ದೊರೆ ಅಂದ್ರೆ, ಮಗ ಏನ್ ಮಾಡಿದ್ರು ಸುಮ್ಮನಿರೋದು, ಇರ್ಬೋದೇನೋ, ಅದು ಸರಿ ಇರ್ಬೋದೇನೋ. ಹ್ಮ್ ಇಷ್ಟಕ್ಕೂ ಈ ದುಷ್ಟ ದೊರೆಗೆ ನೋಡಿ ಇಬ್ಬರು ಪುಣ್ಯಾತ್ಮರು ಇರ್ತಾರೆ ಜೊತೆಲಿ. ಇದು ನಮ್ಮ ಕರ್ಮ. ಪುಣ್ಯಾತ್ಮನ ಜೊತೆಲಿ ಇದ್ದು ಗೈಡೆನ್ಸ್ ಮಾಡ್ತಾರೆ. ಇವನ್ ಕೇಳ್ದಾಗ ಮಾಡ್ತಾನೆ, ಇವನ್ ಕೇಳದೇ ಇಲ್ಲ. ಒಂದು ಸಂಜಯ, ಇನ್ನೊಂದು ವಿದುರ. ಇವನು ಕೇಳೋದೇ ಇಲ್ಲ, ಕೇಳಿದಾಗ ನಡ್ಸೋದು, ಮಾಡೋದೆಲ್ಲ ಅದೇ, ಮಾಡೋದೆಲ್ಲ ಅದೇ. ಸೈಲೆಂಟ್ ಆಗಿದ್ದು ಮಗನನ್ನ ಹ್ಮ್ ಸರಿ ನನ್ನ ನಂತರ ಇದೆಲ್ಲ ಅವನಿಗಿರುತ್ತೆ ಇನ್ನೇನು ಅಂತ. ಸೊ ಮೋಸದಿಂದ ಕಿತ್ಕೊಳ್ಳೋದಕ್ಕೆ ಇವನೇ ಮೂಲ ಪುರುಷ. ಅಷ್ಟು ದೊಡ್ಡ ಸಭೆನಲ್ಲಿ ನಡೀತಿದ್ರು ತನ್ನ ಸೊಸೆ ಮೇಲೆ, ತನ್ನ ಸ್ವಂತ. ಅರೆ ನನಗೆ ಅರ್ಹತೆನೇ ಇಲ್ಲ ರಾಜ್ಯ ಆಳೋಕೆ. ಪಾಂಡು ಅವತ್ತು ಭಿಕ್ಷೆ ಹಾಕಿದ್ದು, ಪಾಂಡು ಮಹಾರಾಜ ಭಿಕ್ಷೆ ಹಾಕಿದ್ದು, ಅವನಿಗೆ ಒಂದು ದಿನವೂ ಕೂಡ ಪ್ರಜ್ಞೆ ಇಲ್ಲ, ಯೋಚನೆ ಇಲ್ಲ. ಅವನ ಪೂರ್ತಿ ಅವನ ಜನ್ಮವೇ ಆ ರೀತಿ ಒಂದು ರಾಕ್ಷಸ ಅಸೂಯ. ಅವನು ಹುಟ್ಟಿದವನು ಅವನ ನಾಲ್ಕು ಪಟ್ಟು. ನಾನು ಅದಕ್ಕೆ ಹೇಳ್ತಿರ್ತೇನೆ, ಕಳ್ಳರ ಹೊಟ್ಟೆಲ್ ಕಳ್ಳರು, ಮೋಸಗಾರರ ಹೊಟ್ಟೆಲ್ ಮೋಸಗಾರರು, ಇನ್ನಷ್ಟು ದೊಡ್ಡ ಮೋಸಗಾರರು. ಆ ನಿಜವೇ ನೀವು ಗಮನಿಸಿ ನೋಡಿ, ಧರ್ಮಾತ್ಮರ ಹೊಟ್ಟೆಯಲ್ಲಿ ಧರ್ಮಾತ್ಮರೇ ಹುಟ್ಟುವುದು. ಅದೊಂದು ಅವನತಿ ಒಂದು ಕಾಲಕ್ಕೆ. ಹಾಗೆ ಕೆಟ್ಟದ್ದಕ್ಕೂ ಅಷ್ಟೆ. ಓ ಅನ್ಯಾಯವಾಗಿ ಮೋಸ ಮಾಡಿ ಸಂಪಾದಿಸಿದ್ ನೀವು ಅನ್ಕೋತೀರಿ, ಒಂದ ಅವನಿಗೆ ಮಗನ ರೂಪದಲ್ಲೋ ಮೊಮ್ಮಗನ ರೂಪದಲ್ಲೋ ಹುಟ್ಟಿ ಸರ್ವನಾಶ ಆಗೋಗುತ್ತೆ. ಇರೋಲ್ಲ. ನೀವ್ ಅಂದ್ಕೊಂಡಿರೋದು ನೀವು ಅಂದ್ಕೊಂಡಿರೋದು ಏ ಏನ್ ದರ್ಬಾರು. ಅವನ್ ಮಗ ಬಂದಿರ್ತಾನ ಅವ್ನು ಜೂಜಾಡಕ್ಕೆ ಹೋಗ್ಬಿಟ್ಟು ಮಲ್ಯ ಟವರ್ಸ್ ಅಲ್ಲಿ ಆ ಕ್ಲಬ್ ಅಲ್ಲಿ ಆಡಕ್ಕೆ, ಈ ತರದ್ದು ಅದಕ್ಕೆ ಹತ್ತುಪಟ್ಟು ಇರ್ತಕ್ಕಂಥ ಕ್ಲಬ್ಬು ಪಬ್ಬುಗಳು ಇವತ್ತು ಬೆಂಗಳೂರಲ್ಲಿ ಬಂದ್ಬಿಟ್ಟಿದ್ದಾವೆ. ಅಲ್ಲಿ ಹೋಗ್ತಾನೆ, ನಾನು ಯಾರು ಗೊತ್ತೇನೋ ಅಂತ ಹೇಳ್ಬಿಟ್ಟು ಶೋಕಿ ಮಾಡ್ಬಿಟ್ಟು ಇನ್ನೊಂದ್ ಮಾಡ್ಬಿಟ್ಟು ಮುಳುಗ್ಸೋಕೆ, ಮಾಡಬಾರದೆಲ್ಲ ಮಾಡೋಕೆ, ಆ ಜೈಲು ಊಟ ಮಾಡ್ಕೊಳಕ್ಕೆ. ಇಲ್ಲ ಅವನ ಮೊಮ್ಮಗ, ಇಲ್ಲ ಮರಿ ಮೊಮ್ಮಗ, ಇಷ್ಟೇ.
ಇಷ್ಟೇ ನಡೆಯೋದು, ಬೇರೆ ಇನ್ನೇನು ನಡೆಯಲ್ಲ. ಅದೇ ನಾವು ನೋಡಿ ಈ ಗುರು ಪೌರ್ಣಿಮೆಗೆ ನೆನೆಸ್ಕೋತೇವೆ ವಸಿಷ್ಠರು. ವಾ, ಎಂಥ ವಸಿಷ್ಠ ಗುರುಗಳು. ವಸಿಷ್ಠರ ಮಗ ಶಕ್ತಿ, ಶಕ್ತಿಯ ಮಗ ಪರಾಶರರು, ಪರಾಶರರ ಮಗರು ವ್ಯಾಸರು, ವ್ಯಾಸರ ಮಗ ಶುಕ. ಶುಕ ಮಹರ್ಷಿಗಳಿಗೆ ತಾತ ಮುತ್ತಾತ. ಯೋಚನೆ ಮಾಡಿ ನೋಡಿ, ಆ ಪರಂಪರೆ ನೆನ್ಸ್ಕೊಳ್ಳೋದು ನೋಡಿ ನಾವು. ಇಂಥ ಕಳ್ಳರು ಕಾಕರುಗಳ ಪರಂಪರೆ ಎಲ್ಲಿದೆ? ದುರ್ಯೋಧನ ಪರಂಪರೆ ಅವನ ತಲೆಗೆ ಹೊರಟೋಯ್ತು. ಅಪ್ಪ ಮೋಸದಿಂದ ಸಂಪಾದನೆ ಮಾಡಿಸ್ದ, ಅದನ್ನ ಮಗನಿಗೆ ಇನ್ನಷ್ಟು ಪೂತ್ಕಾರ ಮಾಡ್ದ, ಅವನು ಇನ್ನೊಂದು ದೊಡ್ಡ ಅಷ್ಟು ದೊಡ್ಡದು ಮಾಡ್ಕೊಂಡ, ಸರ್ವನಾಶ, ಯಾರಿಗೂ ಉಳಿಲ್ಲ. ರಾವಣಾಸುರ ಕೂಡ ನೋಡಿ, ಆ ತಾಯಿ ಮಂಡೋದರಿ ನಂಬಿದ್ರೆ ನಂಬಿ, ನೀನು ಹೋಗೋದು ಓದಿಯೋ, ನಿನ್ನ ಜೊತೆ ಮಕ್ಕಳನ್ನು ಒಬ್ಬರನ್ನು ವಂಶಕ್ಕಿಲ್ದಿದ್ದಾಗ ಓದಿಯಲ್ಲೋ ಅಂತ ಅನ್ನುತ್ತ ತಾಯಿ ಜೀವ. ನಮ್ಮ ವಂಶ ಏನು ಗೊತ್ತೇನೋ? ಪ್ರಜಾಪತಿ ಬ್ರಹ್ಮನ ವಂಶ. ಹ್ಮ್ ಎಲ್ಲಿಂದ ಎಲ್ಲಿಗೆ ಬಂದ್ಬಿಟ್ಟಿದೆ. ನಾನು ಯಾವ ಕುಟುಂಬದವಳು, ನನ್ನ ವಿದ್ಯೆ ನೋಡು, ನನ್ನ ಅಂಧ ನೋಡು, ನನ್ನ ಸಂಸ್ಕಾರ ನೋಡು, ಯಾವುದರಲ್ಲಿ ಸೀತಮ್ಮ ಆ ಮಾತು ಹೇಳ್ತಾಳೆ ನೀವು ನಂಬಲ್ಲ. ಇವನಿಗೆ ಹೆಣ್ಣು ಬಾಗುತ್ತನ, ಇವನಿಗೆ ಅಸೂಯ ಪರ್ತನ ಅಷ್ಟೇ. ವಾಲಿಗೆ ತನ್ನ ಬಲದ ಮೇಲೆ ನನ್ನ ಬಲಕ್ಕೆಲ್ಲರೂ ಬಗ್ಬೇಕು ಅನ್ನೋ ಒಂದಿದು. ಮೂವರು ಉಳಿಲಿಲ್ವಾ? ಅಪಾತ್ರವಾಗಿ ದುಡಿದ ದುಡ್ಡು, ಹೆಸರು, ಕೀರ್ತಿ, ಪ್ರತಿಷ್ಠೆ ಬಂದಿದ್ದು ಉಳಿಯುವುದಿಲ್ಲ ಮಕ್ಕಳೇ. ಇದನ್ನ ನೆನಪಲ್ಲಿಟ್ಕೊಳ್ಳಿ. ಹಾಗೆಯೇ ಸಂಪಾದನೆ ಮಾಡಿದ ಆ ಒಂದು ಧನವೂ ಕೂಡ ಅಪಾತ್ರರಿಗೆ ದಾನ ಮಾಡಿದರೂ ಉಳಿಯುವುದಿಲ್ಲ. ಅಪಾತ್ರರಿಗೆ ಅಯ್ಯೋ ಪಾಪ, ಆ ಕೊಡಿ ಅಪಾತ್ರರಿಗೆ. ನಾನು ಅನುಭವಿಸಿದೆ, ನನ್ನ ಗುರುಗಳು ನೋಡ್ಬೇಕು, ಒಬ್ಬ ಅಪಾತ್ರ ಎಡವಟ್ಟು ವ್ಯಕ್ತಿ ಕರ್ಕೊಂಡು ಬಂದು ಮಗನ ಸ್ಥಾನ ಕೊಟ್ಟು ಹುಡುಗಿ ಹುಡುಕಿ ಮದುವೆ ಮಾಡಿಸಿ ದಾರೆ ಎರೆದು, ನೀವು ನಂಬೋಲ್ಲ, ಇರ್ಲಿಕ್ಕೊಂದು ಮನೆಗೊಂದು ಲೀಸ್ಗೆ, ಓಡಾಡ್ಲಿಕ್ಕೊಂದು ಗಾಡಿ, ಕಾರ್ಗೂ ಕೂಡ ಒಂದು ಕೆಲಸದ ವ್ಯವಸ್ಥೆ, ಬೆನ್ನಿಗಲ್ಲ ಮಕ್ಕಳೇ ತಿನ್ನೋ ತಟ್ಟೆ ಸಮೇತ ಎತ್ಕೊಂಡು ಹೋಗಿದ್ದಾನೆ. ನಾನು ಹೇಳಿದೆ, ಏನ್ ಗುರುಗಳೇ ಇವನು ಇವನು ಎಂಥ ಒಂದು ಅವನ ಜಾತಕದಲ್ಲಿ ಇಂಥದ್ದೊಂದು ದೋಷ ಇದೆ, ಗೊತ್ತಾಗ್ಲಿಲ್ವಾ ಗುರುಗಳೇ ಅಂತ. ಏ ಇರ್ಲಿ ಕಾಣೋ, ಈಗಲೂ ನೊಂದ್ಕೋತಾರೆ. ಈಗಲೂ ಶತ್ರುವನ್ನಾದರೂ ಕ್ಷಮಿಸಬಹುದೇನೋ, ಆದ್ರೆ ಇಂಥ ಒಂದು ಹಿತಶತ್ರುಗಳನ್ನ ಜನ್ಮಾಂತರ ಮರೀಲಿಕ್ಕಾಗೋದಿಲ್ಲ. ನಂಬಿಕೆ ದ್ರೋಹಿಗಳು, ಅಪಾತ್ರದಾನಿಗಳು. ಹೌದು, ಅಂಥದೊಂದು ಭಾವ ಎಳೆದಾಟ ವ್ಯಕ್ತಿಗಳಲ್ಲಿದೆ. ಇದೆಪ್ಪ ಇವತ್ತು ನೀವು ಮಾಡೋದು ಅದೇ ತಪ್ಪು. ಯಾರಿಗೆ ದಾನ ಮಾಡಬೇಕು, ಎಷ್ಟು ದಾನ ಮಾಡಬೇಕು, ಹೇಗೆ ದಾನ ಮಾಡಬೇಕು ಅಂತ ತಿಳ್ಕೊಳ್ಳದೆ ತೆಗೆದು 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 ಕೊಡ್ತೀರಿ ಅಂದ್ರೆ ನನ್ನ ಪರಿಸ್ಥಿತಿಯೇ. Namaami Shankara ಸಂದರ್ಭದಲ್ಲಿ ಐದು ಸಾವಿರ ರೂಪಾಯಿ ರೇಷನ್, ಹನ್ನೊಂದು ಸಾವಿರ ರೂಪಾಯಿ ರೇಷನ್, ಐದು ಸಾವಿರ ರೂಪಾಯಿ ಅಂತ ಕೊಡೋಕೆ ಒಂದು ವ್ಯವಸ್ಥೆ ಮಾಡಿ ದೊಡ್ಡದಾಗಿ ಕಟ್ಟಿದ್ದು ಎಲ್ಲೋಯ್ತು ಅಂತ ಮೊನ್ನೆ ಒಬ್ರು ನಾಗರಾಜನವರು ಕೂಡ ಕೇಳ್ತಿದ್ರು. ಹೇಳ್ದೆ, ಆಯ್ತಪ್ಪ, ಒಳ್ಳೆತನಕ್ಕೆ ಅಪಾತ್ರ ದಾನಂ ಅನ್ಭವಿಸಿದ್ದಾನೆ, ಅದ್ ಬಿಡಿ, ಅದ್ರ ಬಗ್ಗೆ ಮಾತು ಬೇಡ. ಹೌದು, ಹನ್ನೊಂದು ಸಾವಿರ ರೂಪಾಯಿಯ ಉತ್ಪನ್ನಗಳು ಐದು ಸಾವಿರ ರೂಪಾಯಿಗೆ ನೋಡೋಣ, ಸರ್ಕಾರ ಕೂಡ ಕೊಡಲ್ಲ. ಜನೌಷಧಿ ಏನೋ ಒಂದಷ್ಟು ಕೊಡ್ತಿದ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ, ಅದಕ್ಕೂ ಕೂಡ ನಾಕಾಬಂದಿ ಮಾಡಿಟ್ಟಿದ್ದಾರೆ. ಈಗೇನೋ ಹೈಕೋರ್ಟ್ ಹೇಳಿದೆ, ಏ ಏನ್ರಿ ಇದು ಅನ್ನತಕ್ಕಂಥದ್ದು. ಅಂದ್ರೆ ಆಸ್ಪತ್ರೆಯಲ್ಲಿ ನಾವು ಟ್ರೀಟ್ಮೆಂಟ್ಗೆ ಹೋದ್ರೆ ಮದ್ದುಗಳು ಬೇಕು ಅಂತ ಹೇಳೋದಂದ್ರೆ ಡಬಲ್ ರೇಟ್ ಕೊಟ್ಟು ತಗೋಬೇಕು. ಕೇಂದ್ರ ಸರ್ಕಾರ ಅಲ್ಲೊಂದು ಜನೌಷಧಿ ಕಡಿಮೆಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಎಲ್ಲಾ ಆಸ್ಪತ್ರೆಗಳಲ್ಲಿ ವ್ಯವಸ್ಥೆ ಮಾಡಿಟ್ಟಿದ್ರೆ ಇವರು ಮುಚ್ಚಾಕೋಕ್ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ಯೋಚನೆ ಮಾಡಿ ನೋಡಿ, ಅಲ್ಲಿ ದುಡ್ಡು ಮಾಡೋಕೆ ತಾನೆ ಏನ್ ತೊಂದ್ರೆ ನಿಮಗೆ? ಕೇಂದ್ರ ಸರ್ಕಾರ ವ್ಯವಸ್ಥೆ ಅದನ್ನ ಲೈಸೆನ್ಸ್ ತಗೊಂಡು ಅವ್ನ್ ಫೀಸ್ ಕಟ್ಟಿ ಅವ್ನು ನಡೆಸ್ತಿದ್ದಾನೆ. ನಿಜವಾದ ಅವಶ್ಯಕತೆ ಇರೋರೇ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಬರೋದು. ಪಾಪ ದುಡ್ಡಿರೋರು ಹೋಗ್ತಾರಪ್ಪ. ಅಪೋಲೋ ಆಸ್ಪತ್ರೆ, ಸಕ್ರ ಆಸ್ಪತ್ರೆ, ನಿಮ್ ಸೊತ್ತು ಮಾರ್ಬಿಡ್ಬೇಕು ಎರಡೇ ದಿನ ಅಡ್ಮಿಟ್ಗೆ, ಎರಡೇ ದಿನ ಅಡ್ಮಿಟ್ಗೆ ಒಂದು ವಾರ, ಒಂದು ಮೂರ್ ತಿಂಗಳಿದ್ರಿ ಅಂದ್ರೆ ಒಂದ್ ಮೂರ್ ತಲೆಮಾರದ ಸಾಲ ಬಂದ್ ನೆತ್ತಿಗೆ ಸುತ್ಕೊಳ್ಳುತ್ತೆ. ನೆನ್ಪಿಟ್ಕೊಳ್ಳಿ, ಕಡಿಮೆ ಅಂದ್ರೆ ಐವತ್ತು ಲಕ್ಷದ ಒಂದು ಕೋಟಿ. ಒಂದು ದಿನಕ್ಕೆ ಎರಡರಿಂದ ಮೂರು ಲಕ್ಷ ಚಾರ್ಜ್ ಆಗುತ್ತೆ ಮಿನಿಮಮ್. ಬರೀ ಮೆಡಿಸನ್ನು ಇನ್ನೊಂದು ಅದೆಲ್ಲ ಬೇರೆ ಲೆಕ್ಕಗಳು. ಏನು ಅಂತ ಅನ್ಕೊಂಡಿದ್ರಿ, ಸೂಪರ್ ಸ್ಪೆಷಲಿಸ್ಟ್ ಡಾಕ್ಟರ್ನ ಕರ್ಸ್ಬೇಕು ಅಂತ ಹೇಳ್ದ ಅಂದ್ರೆ ಎಲ್ಲ ಸೇರಿಸಿ ಹಾಕ್ಬಿಡ್ತಾರೆ. ನನಗೆ ಆತ್ಮೀಯರು ಇತ್ತೀಚೆಗೆ ಒಂದು ದೊಡ್ಡ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು. ನಾಲ್ಕು ಬಾರಿ ಅವ್ರಿಗೆ ಗ್ರಾಚಾರ, ಹಾರ್ಟ್ ಪ್ರಾಬ್ಲಮ್, ಮಕರ ರಾಶಿ, ಅಷ್ಟಮದಲ್ಲಿ ಕುಜಾಕೇತು, ರೆಡಿಯಾಗಿ ಬರ್ತಾರೆ ನಾಲ್ಕನೇ ದಿನಕ್ಕೆ, ರೆಡಿಯಾಗಿ ಬರ್ತಾರೆ ಏಳನೇ ದಿನಕ್ಕೆ. ಅಮ್ಮಮ್ಮ ಅನ್ನಿಸ್ಬಿಟ್ಟಿದೆ ಅವ್ರಿಗೆ, ಜೀವ ಹೋದ್ರೆ ಸಾಕು ಅಂತ ಅದೇನು ಸ್ಟಂಟ್ ಹಾಕೋದಂತೆ, ಇನ್ನೊಂದಂತೆ ತಾಯಿ ಜೀವ. ನಂಬೋಲ್ಲ ನೀವು ಮೂವತ್ ನಲ್ವತ್ತು ಲಕ್ಷ. ಅದಕ್ಕೆ ಹೇಳ್ತಿರ್ತಾನೆ ಒಂದು ಮೆಡಿಕಲ್ದು ಒಂದು ಇನ್ಶೂರೆನ್ಸ್ ತಗೊಳ್ಳಿ ಅಂತಕ್ಕಂಥದ್ದು. ಅಪಾತ್ರ ದಾನ ಅನ್ನೋದು ನೆನಪಿಟ್ಕೊಳ್ಳಿ ಮಕ್ಕಳೇ. ಇವತ್ತಿನ ಕಲಿಯುಗಕ್ಕೆ ನೇರ ಹೇಳ್ತೀನಿ, ನಿಮ್ಗೆ ತುಂಬಾ ಆಸೆ ಇದೆಯಾ, ಒಂದ್ ನಾಲ್ಕು ಪಶು ಪಕ್ಷಿಗಳಿಗೆ ಮಾಡಿ ನೋಡಿ. ಯಾರೋ ಒಬ್ಬ ಪುಣ್ಯಾತ್ಮ ಒಂದ್ ಮೊಸಳೆ ಗುಂಡೊಡೆದು ಗಾಯ ಆಗಿದ್ರೆ ಅದನ್ನ ಕಾಪಾಡಿ ಟ್ರೀಟ್ ಮಾಡಿ, ಆ ಒಂದು ಸುಮಾರು ಒಂದ್ ಮೂರು ತಿಂಗಳು ಅದಕ್ಕೆ ರೆಡಿ ಮಾಡಿ ಊಟ ಆಹಾರ ಕೊಟ್ಟು ಅದನ್ನ ನೀರಲ್ಲಿ ಬಿಡ್ತಾನೆ. ನಿಜವಾಗ್ಲೂ ನಡೆದಿರೋದು ಇದು.
ತಗೊಂಡೋಗ್ಬಿಟ್ರೆ ಸರೋವರಕ್ಕೆ ನೀವು ನಂಬಲ್ಲ, ಬಂದ್ ಮಲ್ಕೊಂಡಿದ್ರೆ ಅವ್ನ ಕಾಡಿನ ಅಂಚಿನಲ್ಲಿ ಮನೆ ಚಿಕ್ಕದಾಗಿ, ಅವನು ಹುಡ್ಕೊಂಡ್ ಬಂದು ಅವನ ಹಾಸಿಗೆ ಪಕ್ಕದಲ್ಲಿ ಮಲಗಿದೆ. ಏನೋ ನೀನ್ ಹೋಗ ತಗೊಂಡೋಗ್ ತಗೊಂಡೋಗ್ ಬಿಟ್ರು ಅದು ಹೋಗ್ತಿಲ್ಲ. ಸುಮಾರು ಇಪ್ಪತ್ತು ವರ್ಷ ಅವನ ಜೊತೆಲಿದೆ, ಅದು ಕಾಲ ಕಳೆದಿದೆ ಅಂದ್ರೆ ಯೋಚನೆ ಮಾಡಿ ನೋಡಿ. ಅದರ ಒಂದು ಭಾವಾರ್ಥ, ಅದರ ಒಂದು ಪ್ರೀತಿ, ಮೂಕ ಪ್ರಾಣಿಗಳಿಗಿರೋ ಅಷ್ಟು ಒಂದು ಮಮಕಾರ, ಒಂದು ಗಿಡ ಸಸ್ಯಗಳಿಗಿರೋ ಅಷ್ಟು ಒಂದು ಸಹಕಾರ. ಅದು ನೆರಳು ಕೊಡುತ್ತಪ್ಪ, ಸೌದೆ ಕೊಡುತ್ತಪ್ಪ, ಹಣ್ಣು ಕೊಡುತ್ತಪ್ಪ, ಹೂ ಕೊಡುತ್ತಪ್ಪ, ಅದು ಮಾತಾಡುತ್ತಪ್ಪ. ಒಂದೊಂದು ಪಕ್ಷಿಯು, ಒಂದೊಂದು ಸಸ್ಯವು, ಒಂದೊಂದು ಗಿಡವು, ಮರವು ಮಾತಾಡುತ್ತೆ. ಜೀವ ಇದೆ, ಜೀವ ಇದೆ, ಜೀವ ಇದೆ. ಅದನ್ನ ಕಾಪಾಡಿ. ತುಂಬಾ ಇಲ್ಲದಂತ ಇದಾವೆ ಇದಾರೆ. ಹೋಗೋಣ ಸರ್ಕಾರಿ ಶಾಲೆಗಳು, ಅಲ್ಲಿರೋ ಮಕ್ಕಳಿಗೆ ಏನಾದ್ರೂ ಮಾಡೋಣ. ಒಂದ್ ನಾಲ್ಕೇ ಮಕ್ಕಳಿಗೆ ಮಾಡಿ, ನಾಲ್ಕು ಜಾಮೆಟ್ರಿ ಬಾಕ್ಸ್ ಕೊಡಿಸಿ, ಒಂದ್ ನಾಲ್ಕು ಪೆನ್ಸಿಲ್ ಬಾಕ್ಸ್ ಕೊಡಿಸಿ, ನಾಲ್ಕು ಜೊತೆ ಶೂಸ್ ಕೊಡಿಸಿ, ನಾಲ್ಕು ಜೊತೆ ಬಟ್ಟೆ ಕೊಡಿಸಿ, ಪರವಾಗಿಲ್ಲ. ಪ್ರೈವೇಟ್ ಸ್ಕೂಲ್ ಇರ್ಲಿ ಬಿಡಿ, ಅವ್ರು ಒಂದ್ ಲಕ್ಷ ಸಾಲ ಮಾಡಿ ತೀರಿಸ್ಕೊಳ್ಳೋ ತಾಕತ್ತಿರೋರು ಪ್ರೈವೇಟ್ ಸ್ಕೂಲಲ್ಲಿ ಸೇರ್ಸ್ಕೊಂಡಿದ್ರು. ಇವತ್ತು ಯಾವ ಪ್ರೈವೇಟ್ ಸ್ಕೂಲಲ್ಲಿ ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಇದೆ ಹೇಳಿ ಫೀಸು? ಸೊತ್ತು ಮಾರಬೇಕು. ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟು ಪ್ರೈ ಇದು ಫೀಸ್ಗಳೆಲ್ಲ ಕಮ್ಮಿ ಮಾಡ್ತಿದ್ದಾರೆ. ಇಂಜಿನಿಯರಿಂಗ್ದು ಅಡ್ಮಿಷನ್ನೇ ಆಗ್ತಿಲ್ಲ, ಇಂಜಿನಿಯರಿಂಗ್ ಡಮಾಲು ಮುಗೀತು, ಅರ್ಥನೇ ಮಾಡ್ಕೊಂಡಿಲ್ಲ. ಇಡೀ ದೇಶದಲ್ಲಿ ನಂಬರ್ ಒನ್ ಇಂಜಿನಿಯರಿಂಗ್ ಕಾಲೇಜುಗಳು ಹೈಯೆಸ್ಟ್ ಎಲ್ಲಿ ಗೊತ್ತ ಇರೋದು? ಆಂಧ್ರ ತೆಲಂಗಾಣದಲ್ಲೇ. ಮುಗುಚಾಕೋಬಿಟ್ಟಿದ್ದೇವೆ ಎಂಟು ಏಯ್ಟಿ ಪರ್ಸೆಂಟು. ಇನ್ನೂ ಸುಳ್ಳು ಹೇಳ್ಕೊಂಡು ಬ್ಲಾಕ್ ಮಾಡ್ಕೊಂಡು ನಿಮ್ಮನ್ನ ಒಂದು ಭ್ರಮಾಲೋಕ. ಈ ಕೋರ್ಸ್ಗೆ ಅದ್ಭುತ, ನಾಳೆ ನಿಮ್ಗೆ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಅಂತಾರೆ. ನಿಮ್ ಸಾಲ ಸೋಲ ಮಾಡಿ ಹೋಗಿ ಸೇರ್ಸೋದು. ಬ್ಲಡ್ ಅಂಡ್ ಸ್ವೆಟ್ ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ ಕಡಿಮೆ ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಗೋವಿಂದ. ಹೊರಗಡೆ ಬಂದ ಅಂದ್ರೆ ಅದೇ ಒಂದ್ ಇಪ್ಪತ್ತೈದು ಲಕ್ಷ ನಾಲ್ಕು ವರ್ಷಕ್ಕೆ ನೀವು ಈ ತರ ಹಾಕೊಂಡ್ ಬಂದಿದ್ರೆ ಮಿನಿಮಮ್ ಒಂದ್ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಕೈಗೆ ಬರ್ತಿತ್ತು, ಕೈಯಲ್ಲೂ ದುಡ್ಡು ಇರ್ತಿತ್ತು, ಫಿಕ್ಸೆಡ್ ಡೆಪಾಸಿಟ್ ತರ. ಏನ್ ಮಾಡೋದಪ್ಪ ಹೇಳಿದ್ರೆ ಕೇಳೋದಿಲ್ಲ, ನಾವು ಕೆಟ್ಟವ್ರಾಗ್ತೀವಿ ಅಷ್ಟೇ. ಅಷ್ಟು ದೊಡ್ಡ ಕೋರ್ಸು ಮಾಡಿ ಹೊರಗಡೆ ಬಂದ್ರೆ ಸರಿಯಾದ ವಿದ್ಯೆ ಇಲ್ಲ ಅಂದ್ರೆ, ನಾನು ಮೊನ್ನೆ ಕೇಳಿದೆ ಅಗ್ರಿಕಲ್ಚರ್ ಸೈನ್ಸ್ಗೆ ಒಂದ್ ಮೂವತ್ ಮೂವತ್ತೈದು ಲಕ್ಷ ಇದೆ ಅಂತ. ಅಮ್ಮ ರಾಮಚಂದ್ರ, ಯಾರೇ ಅಷ್ಟೊಂದು ದುಡ್ಡು ಕಟ್ಟಿ ಓದಿ ಪಾಸ್ ಮಾಡ್ಕೊಳ್ಳೋದು? ಐವತ್ತು ಲಕ್ಷಕ್ಕೆ ಬಂದು ನಿಂತು ಬಿಟ್ಟಿದೆ ಆಯುರ್ವೇದ ಸೀಟು. ಐವತ್ತು ಲಕ್ಷಕ್ಕೆ ತುಂಬಾ ಹೆಸರುವಾಸಿಯಾಗಿರತಕ್ಕಂಥ ಒಂದು ಧರ್ಮದ ಹೆಸರಿನಲ್ಲಿ ನಡೆಸ್ತಿರತಕ್ಕಂಥ ಒಂದು ವಿದ್ಯಾಸಂಸ್ಥೆಯಲ್ಲಿ ಐವತ್ತು ಲಕ್ಷ. ಧರ್ಮ ಸಂಸ್ಥೆಯಲ್ಲಿ ನಾವ್ಯಾರೋ ಕಟ್ಟಿದೀವಿ ಅಂದ್ರೆ ಧರ್ಮ ಸಂಸ್ಥೆ ಅಲ್ಲ, ನಾವು ದುಡ್ಗಾಗಿ ಕಟ್ಟಿದ್ದೀವಿ, ಬಂಡವಾಳ ಹಾಕಿದೀವಿ, ದೊಡ್ಡ ದೊಡ್ಡ ಡಾಕ್ಟರ್ಗಳು ಇಟ್ಟಿದೀವಿ, ಫ್ಯಾಕಲ್ಟಿ ಇಟ್ಟಿದೀವಿ ಅಂತ. ಅಲ್ಲಿದೆ ಆದಾಯ ಆಲ್ರೆಡಿ ಐವತ್ತು ಲಕ್ಷ ಐವತ್ತು ಲಕ್ಷ ಫೀಸ್ ಕಟ್ಟಿ ಓದಿ ಹೊರಗಡೆ ಬಂದ ಆ ಆಯುರ್ವೇದಿಕ್ ಡಾಕ್ಟರ್ಗೆ ಸಂಬಳ ಎಷ್ಟು ಬರುತ್ತೆ ಹೇಳಿ, ಎಷ್ಟು ಆಪರ್ಚುನಿಟಿ ಕ್ರಿಯೇಟ್ ಮಾಡ್ತಿದ್ದೀವಿ ಹೇಳಿ.
ಯೋಚನೆ ಮಾಡಿ ನೋಡಿ, ಗೊತ್ತಿಲ್ಲ. ಅಪಾತ್ರದಾನಂ ಅಪಾತ್ರದಾನಂ ತಗೊಂಡೋಗಿ ತಗೊಂಡೋಗಿ ಉಂಡಿಗೆ ಸುರಿದಿರೋದು, ಆ ದುಡ್ಡಲ್ಲಿ ಕಟ್ಟಿರ್ತಕ್ಕಂಥ ಮೆಡಿಕಲ್ ಆಸ್ಪತ್ರೆ ಫೌಂಡೇಶನ್ಗಳು. ಹೊಟ್ಟೆ ಉರಿಯುತ್ತೆ ಮಕ್ಕಳೇ, ಇದೇ ಸತ್ಯ ಮಕ್ಕಳೇ. ಅಪಾತ್ರದಾನಂ, ದೇವ್ರಿಗೂ ಕೂಡ ಅಪಾತ್ರದಾನ ಮಾಡಬೇಡಿ. ಆ ದುಡ್ಡನ್ನು ತಗೊಂಡೋಗ್ಬಿಟ್ಟು ಬೇರೆ ಏನೇನೋ ಮಾಡ್ತಿದ್ದಾರೆ. ನೀವೇನು ಬೇಡ, ಬೇಜಾರು ಮಾಡ್ಕೋಬೇಡಿ. ನೀವು ಹೋಗ್ಬಿಟ್ಟು ಸತ್ಯ ಕಹಿಯಾಗಿರುತ್ತೆ ಮಕ್ಕಳೇ. ಗುರು ಪೌರ್ಣಮಿಯ ಪ್ರಯುಕ್ತ ಹೇಳ್ತಿದ್ದೇನೆ ನಾನು. ನಮ್ಮ ಹಿಂದೂ ಆಕ್ಟ್ಗಳನ್ನ ಎಷ್ಟೆಲ್ಲ ಚೇಂಜ್ ಮಾಡಿದ್ದಾರೆ ಆಗಲಿಂದ ಚೆಕ್ ಮಾಡಿ. ಬೇರೆ ಆಕ್ಟ್ಗಳನ್ನ ಮುಟ್ಟಿದಾರ ಅಂತ ಆದ್ರೂ ಚೆಕ್ ಮಾಡಿ. ಮೊನ್ನೆ ಒಬ್ಬ ಬಹುದೊಡ್ಡ ನ್ಯಾಯಮೂರ್ತಿ, ದೇವಮೂರ್ತಿ, ವೇದಮೂರ್ತಿ, ಇಷ್ಟೇ ಹೇಳಬಲ್ಲ, ಹೇಳ್ತಿದ್ದಾರೆ ಅದನ್ನು. ನಮ್ಮ ಒಂದು ಧರ್ಮದ, ಹಿಂದೂ ಧರ್ಮದ ಆಕ್ಟ್ಗಳನ್ನ ಎಷ್ಟು ಬಾರಿ ಬದಲಾವಣೆಗಳು, ಸೆಕ್ಷನ್ಗಳು, ಚೇಂಜುಗಳು, ಇನ್ನೊಂದು ಮಾಡಿಫಿಕೇಶನ್ಗಳು ಆಗಿದೆ. ಬೇರೆ ಧರ್ಮದ ಮುಟ್ಟಿದಾರ? ವೋಟ್ ಬ್ಯಾಂಕು, ವೋಟ್ ಬ್ಯಾಂಕು ಯಾಕೆ ಎಲ್ರಿಗೂ ಒಂದೇ ಇರ್ಬೇಕಲ್ವಾ? ಅಪಾತ್ರದಾನಂ, ನಾವು ಇವರನ್ನ ಅಪಾತ್ರವಾಗಿ ಗೆಲ್ಸಿರೋದು, ಯಾಕೆ ನಾವು ಮನುಷ್ಯರುಗಳಲ್ಲ. ಅದನ್ನೇ ಹೇಳೋದು, ಏನಕ್ಕೆ ದುಡ್ಡು ನಿಲ್ಲೋಲ್ಲ, ಅಧಿಕಾರ ನಿಲ್ಲೋಲ್ಲ ಅಂದ್ರೆ ಅಪಾತ್ರವಾಗಿ ಮಾಡಿದ ದಾನವೂ ಕೂಡ, ಅಪಾತ್ರವಾಗಿ ಬಂದ ಅಧಿಕಾರವೂ ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಈ ಎರಡನ್ನ ನೆನ್ಪಿಟ್ಕೊಳ್ಳಿ ಮಕ್ಕಳೇ. ಹೋಗೇ ಹೋಗುತ್ತೆ. ನೀವು ಅಂದ್ಕೋತೀರಿ, ನೀವು ಎಷ್ಟು ವರ್ಷ ಎಷ್ಟು ವರ್ಷ ಅಪಾತ್ರವಾಗಿ ಆಡಳಿತ ನಡೆಸ್ಬಿಡ್ತೀರಿ, ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ಕೊಂಡು ಉರುಳಲೇಬೇಕು. ನೀವು ದೇಶದ ಯಾವ ಕತೆ ಹೇಳ್ತಿರೋ ಬಿಟ್ಬಿಡಿ. ಲಾಲು ಅವನೇನ್ ಹೇಳೋನ್ ಗೊತ್ತಾ? ಜಬ್ ತಕ್ ಬಿಹಾರ್ ಮೇ ಆಲು ರಹೇಗಾ ತಬ್ ತಕ್ ಲಾಲು ಕಾ ರಾಜ್ ಚಲೇಗಾ ಅಂತಿದ್ದ. ಇವತ್ತು ವೀಲ್ ಚೇರ್ ಅಲ್ಲಿ ಇದ್ದಾನೆ, ಕಿಡ್ನಿ ಅವನ್ ಮಗಳು ಕೊಟ್ಟಿಲ್ಲ ಅಂದಿದ್ರೆ ಅವನ್ ಯಾವತ್ತು ಪರಂಧಾಮ. ಹಾ, ಎಷ್ಟು ಕೇಸುಗಳು, ಎಷ್ಟು ಕೇಸುಗಳು ಅವನದ್ದು. ಅಯ್ಯೋ, ಅವನು ಜಾರ್ಖಂಡ್ ಸಿ ಎಂ ಇದ್ದಾನಲ್ವಾ, ನೀವು ನಂಬೋಲ್ಲ. ನೀವು ಜಾರ್ಖಂಡ್ಗೆ ಹೆಜ್ಜೆ ಇಟ್ಟು ನೋಡಿ, ಇವತ್ತಿಗೂ ಇದೆ ಅಲ್ಲಿ ಅನಾಚಾರ. ಅವನು ಆದಿವಾಸಿಗಳು, ಇನ್ನೊಂದು ಬೇರೆ ಬೇರೆ ಶೆಡ್ಯೂಲ್ ಟ್ರೈಬು, ಈ ಥರದ್ದೆಲ್ಲ ಹೇಳ್ಕೊಂಡು, ಓ my goodness, ಪತನ ಆಗ್ಲೇಬೇಕು, ಆಗಲೇಬೇಕು. ಪುನರಾವರ್ತನ ಜಗದ ನಿಯಮ ನೆನ್ಪಿಟ್ಕೊಳ್ಳಿ. ಮೋಸ ಮಾಡಿ ನಾವು ಬದುಕ್ತಿದ್ದಾರೆ ಗುರುಗಳೇ, ನಮ್ಗೆ ಇಷ್ಟೇನಾ ಅಂತ ನಿಮ್ ಕಣ್ಣು ಮುಂದುಗಡೆಯೇ, ಇಲ್ಲ ನಿಮ್ಮ ಮಕ್ಕಳ ಕಣ್ಣು ಮುಂದುಗಡೆ, ಇಲ್ಲ ನಿಮ್ಮ ಮೊಮ್ಮಕ್ಕಳ ಕಣ್ಣು ಮುಂದುಗಡೆ ಅವ್ರು ಸರ್ವನಾಶ ಆಗಿರೋದು ಖಂಡಿತ ನೋಡ್ತಾರೆ, ಖಂಡಿತ ನೋಡ್ತಾರೆ. ಅನ್ಯಾಯವಾಗಿ ಮಾಡಿದ ಸಂಪಾದನೆ ದುರ್ಯೋಧನನಿಗೆ, ಧೃತರಾಷ್ಟ್ರನಿಗೆ ಬಿಡ್ಲಿಲ್ಲ, ಮಕ್ಕಳ ಕಾಲಕ್ಕೆ ಹೊರಟೋಯ್ತು. ಎಲ್ಲಿ ದುರ್ಯೋಧನ ಮಕ್ಕಳಿದ್ರ ಎಲ್ಲಾರನ್ನೂ ಹೊಡೆದಾಕ್ಲಿಲ್ವಾ? ರಾವಣಾಸುರನ ಮಕ್ಕಳಿದ್ರ ಒಡೆದಾಕ್ಲಿಲ್ವಾ ಪ್ರಕೃತಿ? ಅಷ್ಟೇ. ಹಾಗೆಯೇ ದುಡಿದ ದುಡ್ಡನ್ನ ಅಪಾತ್ರರಿಗೆ ದಾನ ಮಾಡಿದ್ರು ದುಡ್ಡು ಉಳಿಯೋಲ್ಲ.
ಮೋಸವಾಗಿ ದುಡಿದಿದ್ದು ಉಳಿಯೋಲ್ಲ. ಧರ್ಮವಾಗಿ ದುಡಿದಿದ್ದು ಈ ರೀತಿ ಅಪಾತ್ರ ದಾನ ಮಾಡಿದ್ರೆ, ಅಯ್ಯೋ ನನ್ನ ಮಗನ್ ತರ ಇಟ್ಕೊಂಡಪ್ಪ, ಮಗಳ ತರ ಇಟ್ಕೊಂಡಪ್ಪ, ಅವ್ರಿಗ್ ಮಾಡಿದ್ನಪ್ಪ, ಇವ್ರಿಗ್ ಮಾಡಿದ್ನಪ್ಪ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಜಾಗ್ರತೆ. ಮಾತೃದೇವೋ ಭವ.
Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.